ಹಾಯ್, ನಮಸ್ತೆ ಎಲ್ರಿಗೂ. ಹಾಯ್, ನಮಸ್ಕಾರ ಎಲ್ರಿಗೂ. ನಾವು ಮಾಡೋ ವಿಡಿಯೋಸ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನೀವು ಬರೀ ನೋಡ್ತೀರಾ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡೇ ನೋಡ್ತಿದ್ದೀರಾ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಮತ್ತು ಯಾವ ಥರ ವೀಡಿಯೋಸ್ ಮಾಡಬೇಕಂತಲೂ ಹೇಳಿ ನಮಗೆ, ಅದೇ ಥರ ವೀಡಿಯೋಸ್ ಮಾಡೋಕ್ಕೆ ಟ್ರೈ ಮಾಡ್ತೀವಿ. ನಾವು ಮಾಡೋ ವೀಡಿಯೋಸ್ ನೋಡಿ ನಿಮ್ಮ ಅನಿಸಿಕೆನ ಕಮೆಂಟ್ ಬಾಕ್ಸಲ್ಲಿ ಹೇಳಿ. ಏನು ಮಾಡ್ತಿದ್ದೆ ವೀಣಾ ಒಬ್ಳೆ ಕುತ್ಕೊಂಡು? ಏ ಏನಿಲ್ಲ ಕಣ್ ಲಕ್ಷ್ಮಕ್ಕ, ನಮ್ಮ ಚಾನಲ್ನ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇದ್ದೆ. ಅಯ್ಯೋ ಅದೇನೋ ಸಪೋರ್ಟ್ ಮಾಡ್ತಾರೆ ಬಿಡು, ನೀನೇನು ಹಿಂಗೆ ಕುತ್ಕೊಂಡ್ಬಿಟ್ಟಲ್ಲ ಒಬ್ಳೆ ಸುಮ್ಮನೆ? ಏನು ಮಾಡೋಣ ಲಕ್ಷ್ಮಕ್ಕ, ಮನೆ ಕೆಲಸ ಎಲ್ಲ ಮುಗೀತು, ಇನ್ನೇನು ಮಾಡೋದು, ಅದಕ್ಕೆ ಸುಮ್ಮನೆ ಕೂತಿದ್ದೆ. ಬಾರೆ ಒಂದು ರೌಂಡ್ ವಾಕರ ಹೋಗಿ ಬರೋಣ. ಅಯ್ಯೋ ನಮ್ಮನೇಲಿ ಈಗಲೇ ತೆಳ್ಳಗಾಯಿದ್ಯಾ ತೆಳ್ಳಗಾಯಿದ್ಯಾ ಅಂತ ಮಕ್ಕ ತುಂಬ ಹೋಗಿತ್ತಿದ್ದಾರೆ, ಇನ್ನು ವಾಕ್ ಹೋಗಿ ಬೇರೆ ಸಣ್ಣ ಆಗ್ಲಾ? ನಿಮ್ಮ ಮನೇಲಿ ತೆಳ್ಳಗಾಯ್ದ್ಯಾ ತೆಳ್ಳಗಾಯ್ದ್ಯಾ ಅಂತ ಹೋಗಿತ್ತಿದ್ದಾರೆ, ನಮ್ಮ ಮನೇಲಿ ದಪ್ಪಗಾಯ್ದೀಯಾ ದಪ್ಪಗಾಯ್ದ್ಯಾ ಅಂತ ಅಣಗಿಸ್ತಿದ್ದಾರೆ ಅಲ್ಲಿ. ಅಯ್ಯೋ ಬಿಡ್ ಲಕ್ಷ್ಮಕ್ಕ, ಏನು ದಪ್ಪ ಇದೆಯಾ, ನಿನ್ನ ವಯಸ್ಸಿಗೆ ತಕ್ಕನಾಗಿದೀಯಾ? ಅಯ್ಯೋ ಅದಲ್ಲ ಕಣೆ, ನಮ್ಮ ಪಕ್ಕದ ಮನೇಲಿ ಒಬ್ಳು ಹೊಸ್ದಾಗಿ ಬಂದಳೆ ಕಣೆ, ದಪ್ಪ ಇರೋರ್ನ ಕಂಡ್ರೆ ಆಡ್ಕೊಂತಾಳೆ ಕಣೆ. ಆಡ್ಕೊಳೋರಿಗೆಲ್ಲ ತಲೆ ಕೆಡ್ಸ್ಕೊಳಕ್ಕಾಗದ ಲಕ್ಷ್ಮಕ್ಕ? ಇಲ್ಲ ಕಣೆ, ನಾನು ತೀರ್ಮಾನ ಮಾಡಿಬಿಟ್ಟಿದ್ದೀನಿ, ಸಣ್ಣ ಆಗ್ಬೇಕು ಅಂದ್ಮೇಲೆ ಸಣ್ಣ ಆಗ್ಬೇಕು ಅಷ್ಟೇ. ಓ ಏನ್ರಮ್ಮ ಇಬ್ರು ಮಾತಾಡ್ಕೊಂಡು ಕೂತ್ಬಿಟ್ಟಿದ್ದೀರಾ? ಬಾರೆ ಬಗ್ಗೆ ಲಕ್ಷ್ಮಕ್ಕ ವಾಕಿಂಗ್ ಹೋಗ್ಬೇಕಂತೆ, ನನ್ನ ಬಾ ಅಂತ ಕರೀತು. ಏ ನಾನು ಈಗಲೇ ತೆಳ್ಳಗಿದ್ನು ಹೋಗ್ ಲಕ್ಷ್ಮಕ್ಕ ಅಂತ ಹೇಳ್ತಿದ್ದೆ. ಅದೇನು ಲಕ್ಷ್ಮಕ್ಕ ವಾಕಿಂಗ್ ಹೊಸ್ದಾಗಿ? ಏ ಯಾಕ ದಪ್ಪ ಇದ್ದೀನಿ ಅಂತ ಅನ್ಸ್ತು ಕಣೆ, ಅದಕ್ಕೆ ಕರೆದೆ. ಸರಿ ಬನ್ರಿ, ಕೆಲಸ ಏನಿಲ್ಲ ಅಂದ್ರೆ ಅತ್ಲಾಗ ಹೋಗ್ಬರೋಣಂತೆ. ಬಾರೆ ವೀಣಾ ಹೋಗ್ಬರೋಣ. ಸರಿ ನಡಿ, ನಿಂಗೆ ಯಾಕೆ ಬೇಜಾರು ಮಾಡೋದು, ಹೋಗ್ಬರೋಣಂತೆ. ಅಬ್ಬಬ್ಬಬ್ಬಬ್ಬ ಭಾರಿ ಸುಸ್ತಾಗ್ತಿದೆ ಕಣೆ. ಯಾವಾಗಲೂ ಹತ್ನಾರ್ದು ಕೂತ್ರೆ ಇನ್ಮ ಕತ್ತಿತಂತೆ, ಹಂಗೆ ನಿನ್ ಕತೆ. ಅಯ್ಯೋ ಸುಮ್ಮನೆ ವೀಣಾ, ಅದ್ಯಾಕೆ ಹಂಗಂತೀಯ? ಅಲ್ಲ ಕಣಮ್ಮಿ, ನಮ್ಮ ಪಕ್ಕದ ಮನೇಲಿ ಒಬ್ಳಿದ್ದಾಳೆ, ಅದೇನು ತೆಳ್ಳಗಿದ್ದಾಳೆ ಅಂತ ಅವಳು ನೋಡಿರೇ, ಅಬ್ಬಾ ಅಬ್ಬಾ ಅವಳು ಉಣ್ತಾಳೆ ಇಲ್ಲ ಅನ್ಸುತ್ತಲ್ಲ ನಮ್ಮಿ. ಅಯ್ಯೋ ಅವರು ನಮ್ಮಂಗೆ ತಿಂತಾರೆ ಕಣ್ ಲಕ್ಷ್ಮಕ್ಕ, ಕೆಲವರು ಎಷ್ಟು ತಿಂದರೂ ದಪ್ಪ ಆಗಲ್ಲ. ನಾನೇನು ತಿನ್ನಲ್ಲ ಕಣಮ್ಮಿ, ಒಂದು ದೊಡ್ಡ ಮುದ್ದೆ ಒಂದು ತಟ್ಟೆ ಅನ್ನ ಉಣ್ತೀನಿ ಅಷ್ಟೇ. ನಡ್ರಿ ನಡ್ರಿ ಬಿರ್ಬಿರ್ನೆ ಹಂಗಾಸ್ ಹೋಗಿ ತೋಟದಲ್ಲಿ ಹೋಗಿ ಆಮೇಲೆ ಮನೆಗೆ ಹೋಗೋಣಂತೆ. ಹ್ಞೂ ಬಾ, ನಾವು ಹೋಗ್ತಿದ್ದೀವಿ, ನೀನೇ ಬರ್ತಿಲ್ವಲ್ಲ. ಅಯ್ಯೋ ಸುಸ್ತಾಯ್ತೈತೆ ಕಣಮ್ಮಿ. ಐಸ ಹಂಗು ಹಿಂಗು ಬಂದು ಮನೆ ತಲುಪಿದ್ವಿ. ಯಾಕೆ ಅಂತ ಲಕ್ಷ್ಮಕ್ಕ ಹಂಗೆ ಮಾಡ್ಕೊಂಡಿಯ ಮಕವ? ಅಯ್ಯೋ ಕಾಲೆಲ್ಲ ಎಳಿತಾ ಕೂತದೆ ಕಣಮ್ಮಿ, ಕೈ ಕಾಲೆಲ್ಲ ನೋವು. ಒಂದೇ ದಿನಕ್ಕೆ ಹಿಂಗಂತೀಯಲ್ಲ ಲಕ್ಷ್ಮಕ್ಕ. ಹ್ಞೂ ನೀವೇನು ತೆಳ್ಳಗಿದ್ದೀರಿ ಕಣವ, ಆಗುತ್ತೆ ನಮ್ಮ ಕತೆ ಹೇಳಿ. ಅಯ್ಯೋ ಬಿಡ್ ಲಕ್ಷ್ಮಕ್ಕ, ದಪ್ಪನೂ ಸಣ್ಣನೋ ಆರೋಗ್ಯವಾಗಿದೆಯಲ್ಲ ಅಷ್ಟೇ ಸಾಕು. ಇನ್ನೂ ಒಂದು ಉಪಾಯ ಹೇಳ್ತೀನಿ ನೋಡಿ ಲಕ್ಷ್ಮಕ್ಕ ಸಣ್ಣ ಆಗಕ್ಕೆ. ಏನು ಹೇಳಮ್ಮಿ? ನಿಮ್ಮ ಮನೇಲಿ ಎಲ್ಲ ಕೆಲಸನೂ ನಿನ್ನ ಸೊಸೆ ಮೇಲೆ ಬಿಡ್ತೀಯಲ್ಲ, ನೀನು ಒಂದು ಸ್ವಲ್ಪ ಮಾಡು, ಅರ್ಧ ಸಣ್ಣ ಆತೀಯಲ್ಲ. ಅಯ್ಯೋ ಅಯ್ಯೋ ಅಯ್ಯೋ, ಯಾರೇ ಹೇಳ್ದಾರ ನಿಂಗೆ? ನಿನ್ನ ಸೊಸೆನ ಊರು ತುಂಬ ಹಿಡ್ಕೊಂಡ್ ಬರ್ತಾಳಲ್ಲ, ನಾ ಮತ್ತೆ ಏನು ಮಾಡ್ಕೊಡಲ್ಲ ಅಂತ.
ನಾನು ಮಾಡಿನಲ್ಲ ಎಷ್ಟು ವರ್ಷ ಮಾಡ್ಲಿ ತಗ ಅವಳು. ಹಂಗಲ್ಲ ಕಣ್ ಲಕ್ಷ್ಮಕ್ಕ, ಈಗ ನೀನು ನಿನ್ನ ಮಗಳು ಬಂದರೆ ಈಗ ನೀನು ಕೆಲಸ ಮಾಡ್ತೀಯ ಇಲ್ಲ ಎಲ್ಲ ನಿನ್ನ ಮಗಳೇ ಮಾಡಲಿ ಅಂತ ಬಿಡ್ತೀಯ? ಅವಳು ನಿನ್ನ ಮಗಳಿದ್ದಂಗೆ ಅಲ್ವಾ, ಎಲ್ಲ ನೀನು ಮಾಡ್ಕೊಡ್ಬೇಕಲ್ವಾ? ನಾನು ಮಾಡಲ್ಲ ಕಣೆ, ಸೊಸೆ ಅಂತ ಅಂದಿರೋದು ಏನಕ್ಕೆ ಅವಳನ್ನ ಮಾಡ್ಬೇಕು ಅವಳೆ. ಅವಳೇ ಮಾಡ್ತಾಳೆ ಕಣ್ ಲಕ್ಷ್ಮಕ್ಕ, ನೀನು ಒಂಚೂರು ಅದು ಇದು ಮಾಡಿಕೊಟ್ರೆ ಅವಳಿಗೆ ಎಷ್ಟು ಸುಲಭ ಆಗುತ್ತೆ ಹೇಳು. ನಿನ್ನ ಕಡೆಗಾಲದಲ್ಲಿ ನೋಡೋದು ನಿನ್ನ ಮಗಳಲ್ಲ, ನಿನ್ನ ಸೊಸೆನೇ ತಿಳ್ಕ. ಅಯ್ಯೋ ಬಿಡೆ, ಯಾರು ಕಂಡಿದ್ದಾರೆ ಮೊದಲದು? ಏನಪ್ಪ ಹೇಳೋದು ಹೇಳಿದ್ದೀನಿ, ಇದ್ರ ಮೇಲೆ ನಿಂಗೆ ಬಿಟ್ಟಿದ್ದು. ಅಯ್ಯೋ ಬಿಡೆ ಬೇಡ, ಅವ್ರವ್ರ ಮನೆದು ನಮಗೆ ಯಾಕೆ? ಸರಿ ನಾನು ಹೋಗ್ತೀನಂತೆ ಮನೆ ತಕ್ಕಿ. ಹ್ಞೂ ಸರಿ ಹೋಗ್ಬಾ. ಸರಿ ಕಣೆ ವೀಣಾ, ನಾನು ಹೋಗ್ತೀನಂತ ಮನೆಗೆ. ಹ್ಞೂ ಸರಿ ಕಣ್ ಲಕ್ಷ್ಮಕ್ಕ ಹೋಗ್ಬಾ. ಏನೋ ನಂಗೆ ಅನ್ಸಿದ್ದು ಹೇಳ್ದೆ, ಬೇಜಾರ ಗೀಜಾರ ಮಾಡ್ಕೋಬೇಡ ನನ್ನ ಮೇಲೆ. ಇಲ್ಲ ತಗ, ನಾನೇನಕ್ಕೆ ಮಾಡ್ಕೊಂಡ್ಲಿ ಬೇಜಾರು.
ಚಿಟ್ಟಿ, ನಾನು ನೀನು ಆಟ ಆಡೋಣ? ಹ್ಞೂ ಕಣ್ಪುಟ್ಟಿ, ಏನು ಆಟ ಆಡೋಣ? ಹ್ಮ್, ಕಣ್ಣ ಮುಚ್ಚಾಲೆ ಆಡೋಣ? ಹ್ಞೂ ಸರಿ ಸರಿ. ಹೌದು, ಅಜ್ಜಿ ಎಲ್ಲಾಯ್ತು? ಬೆಳಗಿಂದ ಕಾಣಿಸ್ಲೇ ಇಲ್ಲಲ್ಲ. ಏ ಎಲ್ಲ ಹೋಗಿರುತ್ತೆ ಕುತ್ಕೊಂಡು ಆಟ ಹೊಡಿಯಕ್ಕೆ. <laughs> ಸುಮ್ಮನಿರೇ, ಕೇಳಿಸ್ಕೊಂಡ್ರೆ ಬೈಯುತ್ತೆ. ಅಯ್ಯೋ ಕೇಳಿಸ್ಕೊಂಡ್ರೆ ಬಿಡೆ, ನಂಗೇನ್ ಭಯನಾ?
ಅಬ್ಬಬ್ಬಬ್ಬಬ್ಬಾ, ವಾಕಿಂಗು ಅಂತ ಹೋಗಿ ಕಾಲೆಲ್ಲ ನೋವು.
ಏ ಬಂದ್ಲು ಬಂದ್ಲು ಮುದ್ಕಿ.
ಓಹೋ ಹೋ ಹೋ, ಏನ್ರಿ ಸುಪ್ನಾತೀರಾ ಇಲ್ಲಿದ್ದೀರಾ?
ಇನ್ನೇನು ನಿನ್ನಂಗೆ ಮನೆ ಮನೆ ತಿರ್ಗಕ್ ಹೋಗ್ಬೇಕಿತ್ತೇನಜ್ಜಿ?
ಅಯ್ಯೋ ಅಯ್ಯೋ, ಚೋಟ್ ಮೆಣಸಿನ್ಕಾಯಿ ನನಗೆ ಅಂತೀಯಾ?
ಹ್ಞೂ, ಮತ್ ನೀನ್ ಯಾಕೆ ನನ್ನ ಸುಪ್ನ ತಿರು ಅಂದೆ?
ಅಯ್ಯೋ ನನ್ನಿಷ್ಟ ಕಣೇ.
<laughs> ಇದು ಹಂಗೆ ನನ್ನ ಇಷ್ಟ. ಎಲ್ಲೋಗಿದ್ದ ಅಜ್ಜಿ ಇಷ್ಟೊತ್ತು?
ಏ ಆ ವೀಣನ್ನ ಬಾಗಿನ ಕರ್ಕೊಂಡು ವಾಕಿಂಗ್ ಹೋಗಿದ್ದೆ ಕಣೆ.
ಅಜ್ಜಿ ನೀನೇನೇ ವಾಕಿಂಗ್ ಮಾಡಿದ್ರು ಸಣ್ಣ ಆಗಲ್ಲ ಬಿಡು. <laughs>
ಅದೇಕೆ ಹಂಗಂತೀಯ?
ಮತ್ತೆ ದಿನಕ್ಕೆ ನಾಲ್ಕು ಹೊತ್ತು ತಿಂದು ಒಂಚೂರು ಏನು ಕೆಲಸ ಮಾಡಿಲ್ಲ ಅಂದ್ರೆ ಎಲ್ಲಿ ಸಣ್ಣ ಆತಿ ಅಜ್ಜಿ ನೀನು? ಹ್ಞೂ, ಮತ್ತೆ ನಮ್ಮ ಮಮ್ಮಿಗೆ ಏನಾದ್ರೂ ಕೆಲಸ ಮಾಡಿಕೊಟ್ರೆ ಮಮ್ಮಿಗೂ ಖುಷಿ ಆಗಲ್ವಾ?
ನೀವಿಬ್ರು ಏನು ಕತೆ ಕೈ ಹಾಕಿದ್ದೀರಾ?
ಅಜ್ಜಿ ನಾವಿನ್ನೂ ಚಿಕ್ಕ ಮಕ್ಕಳು.
ಮತ್ತು ನಾನು?
ನೀನಾ ವಟ ವಟ ಅನ್ನೋ ಮುದ್ಕಿ.
ಹ್ಞೂ ಸರಿ ಸರಿ, ನಿಮ್ಮ ಹತ್ರ ಮಾತಾಡಿ ಗೆಲ್ಲಕ್ಕಾಗಲ್ಲ, ನಾನು ಹೋಗಿ ಮಲಗ್ತೀನಿ ಸ್ವಲ್ಪ ಹೊತ್ತು.
ಹೋಗು, ನಿಂಗೆ ಅದೇ ಕೆಲಸ ಅಲ್ಲ, ತಿನ್ನೋದು ಮಲ್ಗೋದು. <laughs>
ಅಯ್ಯೋ ಹೋಗ್ತೀನಿ ಕಣೆ, ಮತ್ತು ಬೆಳಿಗ್ಗೆ ಎದ್ದು ಮತ್ತೆ ವಾಕಿಂಗ್ ಹೋಗ್ಬೇಕು ಗೊತ್ತಾ?
ನಿನ್ನೆನೇ ವಾಕ್ ಮಾಡಿದ್ರು ಸಣ್ಣ ಆಗಲ್ಲ ಬಿಡಜ್ಜಿ.
ಆಗ್ತೀನಿ ಕಣ್ರೆ, ಸಣ್ಣ ಆಗೇ ಆಗ್ತೀನಿ ನೋಡಿ.
ಆಯ್ತು, ನೋಡ್ತೀವಿ ಬಿಡು.
ಇಲ್ಲಿದ್ದಾರೆ ಬಿಡ.
ಹ, ಈ ಅಜ್ಜಿದು ಭಾರಿ ಐತೆ ಕಣೆ. ಹೋಗ್ಲಿ ಬಿಡೆ, ಪಾಪ ಅಜ್ಜಿ ಅಲ್ವಾ. ಈ ನಮ್ಮ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.